ಫ್ರೆಂಡ್ಸ್ ಜೊತೆ ಫಂಕ್ಷನ್ ಇದೆ ಅಂತ ಅಂದ್ಬಿಟ್ಟು ಹೋಗಿದ್ದಾನೆ ಸರ್. ಅಲ್ಲಿ ಆಗಿರೋದು ಆಕ್ಸಿಡೆಂಟ್ ಅಲ್ಲ sir, it is clearly a murder. ಸಾಯಿಸಿದ್ದಾರೆ sir. ಇದು ಸಾವಲ್ಲ ಸರ್, ಇದು ಕೊಲೆ. ಈ ಕೊಲೆಗೆ ರೆಸ್ಪಾನ್ಸಿಬಲ್ ಆಗಿರೋದು ನಮ್ಮ ಚೀಫ್ ಮಿನಿಸ್ಟರ್, ನಮ್ಮ ಹೋಮ್ ಮಿನಿಸ್ಟರ್. ಅಂದ್ರೆ ಅವರೇ ಬಂದು ಹೇಳ್ಬೇಕು, ನಾನ್ ರೆಸ್ಪಾನ್ಸಿಬಲ್ ಇದಕ್ಕೆ, ನನ್ನ ಅಚಾತುರ್ಯದಿಂದ 11 ಜನ ಸತ್ರು. ಚಿನ್ನಸ್ವಾಮಿ ಸ್ಟೇಡಿಯಂ ಹೋಗಿದ್ದು ಇವನ್ ತಪ್ಪ ಸರ್? ಈಗಲೇ ಏನ್ ಸರ್ ತಪ್ಪು ಮಾಡ್ದ ಇವನು? ಅಂದ್ರೆ ಇವರಿಗೆ ನಂಬರ್ ಆಫ್ ಡೆತ್ಸ್ ನ 1-2 ಅವರ್ಸ್ ಮುಂಚೆನೆ ಹೇಳಿರುತ್ತೆ ಸರ್ ಇಂಟೆಲಿಜೆನ್ಸ್. ನೀವು ಈ ಫಂಕ್ಷನ್ ನ ಮಾಡಿದ್ರೆ 11ರಿಂದ 15 ಜನ ಹೋಗ್ತಾರೆ, ನಾವು ತಡಿಯಕ್ಕಾಗಲ್ಲ ಅಂತ ಇಂಟೆಲಿಜೆನ್ಸ್ ಫಸ್ಟ್ ಹೇಳಿರುತ್ತೆ ಸರ್. ಈ ಅಚಾತುರ್ಯಕ್ಕಲ್ಲ, ಯಾರಾದ್ರೂ ಇದನ್ನ ಅಚಾತುರ್ಯ ಅಂತ ಕರೆದ್ರೆ ಅದು ತಪ್ಪು ಸರ್. ಇದು ಕೊಲೆ sir. This is a murder, this is a freaking murder, and this murder has been committed clearly by our home minister and by our chief minister sir. They should say yes, I knew about this, but I still let this function to happen. I still wanted those 11 innocent people to die sir. ಅವ್ರು ಸಾಯಿಸಿದ್ದಾರೆ ಸರ್ 11 ಜನ, ಒಬ್ಬನಲ್ಲ ಸರ್. ಅವ್ರಿಗೆ ಏನ್ ಸರ್ ಆಗ್ಬೇಕು? ಆ ಚೀಫ್ ಮಿನಿಸ್ಟರ್ ಹಂಗೆ ಹೇಳ್ತಾರೆ, ಹೋಗ್ಲಿ ಬಿಡ್ರಿ ಅಷ್ಟೇ ಅಲ್ವೇನ್ರಿ, ಹೋಗ್ಲಿ ಬಿಡ್ರಿ ಅಂತ ಹೇಳ್ತಾರೆ ಸರ್. ಇಲ್ಲಿ ಇವ್ರಿಗಿರೋದು ಸರ್ ಒಬ್ಬನೇ ಮಗ.
ಇದು ನೇರವಾಗಿ ಸರ್ಕಾರನೇ ಮಾಡಿಸಿರುವಂತ ಕೊಲೆ ಅಂತಾನೆ ಹೇಳ್ಬೋದು.
ಸರ್, ಅವ್ನು ಮಾಡಿದ್ದು ಒಂದೇ ತಪ್ಪು ಸರ್. ನಮ್ಮ ಬೆಂಗಳೂರಲ್ಲಿ ಸೆಂಟ್ರಲ್ ಇರೋ ಅಂತ ಸ್ಟೇಡಿಯಂ ಅಲ್ಲಿ ಇವ್ರು ಆರ್ಗನೈಸ್ ಮಾಡಿರೋ ಅಂತ, ಅವ್ರು ಯಾರು ಆರ್ಗನೈಸ್ ಮಾಡಿದ್ದಾರೆ ಅನ್ನೋದು ನಮಗೆ ಗೊತ್ತಿಲ್ಲ ಸರ್. IPL ಅವ್ರು ಮಾಡಿದ್ರ ಅಥವಾ ಗೌರ್ಮೆಂಟ್ ಮಾಡಿದ್ರ ನಮಗೆ ಗೊತ್ತಿಲ್ಲ, ನಮಗೆ ಬೇಕಾಗೂ ಇಲ್ಲ. ಸೆಕ್ಯೂರಿಟಿ ಕೊಡ್ಬೇಕಾಗಿರೋದು ನಮ್ಮ ಗೌರ್ಮೆಂಟ್ನ ಕರ್ತವ್ಯ, ಬೇಸಿಕ್ ಕರ್ತವ್ಯ. ನಾವೇನು ಅವ್ರಿಗೆ ದುಡ್ಡು ಕೊಡಿ ಅಂತ ಕೇಳ್ತಾ ಇಲ್ಲ ಸರ್. ಕೋಟಿಗಟ್ಟಲೆ ಮನೆ ಕಟ್ಟಿದ್ದಾರೆ ಸರ್. ಇವ್ರಿಗೆ ದುಡ್ಡಿಂದ ಏನೂ ಆಗ್ಬೇಕಾಗಿಲ್ಲ ಸರ್. ಇದ್ದಿದ್ದು ಒಬ್ಬನೇ ಮಗ, 5 ಲಕ್ಷ ಬರೀ ಟ್ಯಾಕ್ಸ್ ಕಟ್ಟುತ್ತಾರೆ ಸರ್ ತಿಂಗಳಿಗೆ. ಇವ್ರು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಿದ್ದು ಗೌರ್ಮೆಂಟಿಂದ ಬೇಸಿಕ್ ಸೆಕ್ಯೂರಿಟಿ. ಇವ್ರ ಮಗ ಒಂದು ತಪ್ಪು ಮಾಡಿಲ್ಲ ಸರ್, ಒಂದೇ ಒಂದು ತಪ್ಪು ಮಾಡಿಲ್ಲ. ಲೀಗಲಿ ಇವ್ರ ಮಗ ಯಾರೋ ಒಬ್ರು ಫಂಕ್ಷನ್ ಮಾಡ್ತಾ ಇದ್ದಾರೆ ಅಂದಿದ್ದಕ್ಕೆ ಸರ್, ನಾನಾಗಿದ್ರು ಅವನ ಏಜಲ್ಲಿ ನಾನು ಇದ್ದಿದ್ರು ಮನೇಲಿ ಅಪ್ಪ ಅಮ್ಮಂಗೆ ಹೇಳ್ದಿರಂಗೆ ಹೋಗ್ತಾ ಇದ್ದಿದ್ದು ಸರ್. ಇವನು ಅದೇ ಮಾಡಿದ್ದಾನೆ ಸರ್. ಫ್ರೆಂಡ್ಸ್ ಜೊತೆ ಫಂಕ್ಷನ್ ಇದೆ ಅಂತ ಅಂದ್ಬಿಟ್ಟು ಹೋಗಿದ್ದಾನೆ ಸರ್. ಅಂಡ್ ಅಲ್ಲಿ ಆಗಿರೋದು ಆಕ್ಸಿಡೆಂಟ್ ಅಲ್ಲ sir, it is clearly a murder. ಸಾಯಿಸಿದ್ದಾರೆ sir. And ಈ ಕೊಲೆಗೆ, ಇದು ಸಾವಲ್ಲ ಸರ್, ಇದು ಕೊಲೆ. ಈ ಕೊಲೆಗೆ ರೆಸ್ಪಾನ್ಸಿಬಲ್ ಆಗಿರೋದು ನಮ್ಮ ಚೀಫ್ ಮಿನಿಸ್ಟರು, ನಮ್ಮ ಹೋಮ್ ಮಿನಿಸ್ಟರು. ಅವರಿಗೆ ಚೂರಾದ್ರೂ ನೈತಿಕ ಹೊಣೆಗಾರಿಕೆ ಇದ್ರೆ ಅವರೇ ಬಂದು ಹೇಳ್ಬೇಕು, ನಾನ್ ರೆಸ್ಪಾನ್ಸಿಬಲ್ ಇದಕ್ಕೆ, ನನ್ನ ಅಚಾತುರ್ಯದಿಂದ 11 ಜನ ಸತ್ರು, ಸಾರಿ, ನಾನು ಈ ತರ ಮಾಡ್ತೀನಿ, ಏನಾದ್ರೂ ಒಂದ್ ಹೇಳ್ಬೇಕು ಸರ್.
ಆದ್ರೆ ನನಗೂ ಇದಕ್ಕೂ ಸಂಬಂಧನೇ ಇಲ್ಲ ಅನ್ನೋ ರೀತಿಯಲ್ಲಿ ಬೇರೆ ಯಾರು ಆರ್ಗನೈಸ್ ಮಾಡಿದ್ರು ಅಂತ ಹೇಳಿದ್ದಾರೆ ಮೇಡಮ್.
ಅವರು ನನ್ಗೂ ಇದಕ್ಕೂ ಸರ್, ಬೇರೆ ಸರ್ ಯಾರಾದ್ರೂ ಆರ್ಗನೈಸ್ ಮಾಡ್ಲಿ ಸರ್. ಸರ್, ಒಂದು ಯಾವುದೇ ಒಬ್ಬ ಮನುಷ್ಯ ಅವನಿಗೆ ಅವನೇ ಸೂಸೈಡ್ ಮಾಡ್ಕೊಂಡ್ರು it is a criminal offence. ಅವ್ರು ಹೇಳ್ತಾರೆ ಇದು ಅವ್ನು ಮಾಡ್ತಾ ಇರೋ ತಪ್ಪು ಅಂತ. ಇಲ್ಲಿ ಇವನು ಚಿನ್ಮಯ್ ಸ್ಟೇಡಿಯಂಗೆ ಹೋಗಿದ್ದು ತಪ್ಪಾ ಸರ್?
ಚಿನ್ನಸ್ವಾಮಿ.
ಚಿನ್ನಸ್ವಾಮಿ ಸ್ಟೇಡಿಯಂಗೆ ಹೋಗಿದ್ದು ಇವನ್ ತಪ್ಪಾ ಸರ್? ಲೀಗಲಿ ಏನ್ ಸರ್ ತಪ್ಪು ಮಾಡ್ದ ಇವನು? ಲೀಗಲಿ ಯಾರು ಸರ್ ಇದಕ್ಕೆ ರೆಸ್ಪಾನ್ಸಿಬಲ್?
ಭದ್ರತೆ ಕೊಡ್ಬೇಕಾದ್ರೆ ಸರ್ಕಾರ.
ಭದ್ರತಾ ವೈಫಲ್ಯ, ಇಂಟೆಲಿಜೆನ್ಸ್ ವೈಫಲ್ಯ ಅಂತಾರ.
ಭದ್ರತೆ ಕೊಡ್ಬೇಕಾಗಿರೋದು 100% government responsibility sir. Intelligence ಯಾವ ರೇಂಜಿಗೆ ಇರುತ್ತೆ ಅಂದ್ರೆ ಸರ್, ಅಲ್ಲಿ ಪಾಕಿಸ್ತಾನಲ್ಲಿ ಎಲ್ಲಿ ಟೆರರಿಸ್ಟ್ ಅವ್ರು ಇದ್ದಾರೆ ಅಂತ ಹೇಳಿ ನಾವು ಅಲ್ಲಿ ಅವ್ರ ಮನೆ ಮೇಲೆ ಹೋಗಿ ಬಾಂಬ್ ಹಾಕೋಷ್ಟು ನಮಗೆ ಇಂಟೆಲಿಜೆನ್ಸ್ ಇದೆ ಅಂದ್ರೆ, ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಒಂದು ಫಂಕ್ಷನ್ ಆರ್ಗನೈಸ್ ಮಾಡಿದ್ರೆ, ಗೆದ್ದಿರೋ ನೆಕ್ಸ್ಟ್ ದಿವಸ ಫಂಕ್ಷನ್ ಆರ್ಗನೈಸ್ ಮಾಡಿದ್ರೆ ಎಷ್ಟು ಲಕ್ಷ ಜನ ಬರ್ತಾರೆ, ಮೆಟ್ರೋ ಎಷ್ಟು ಫಿಲ್ ಆಗ್ತಾ ಇದೆ, ಅಲ್ಲಿ ಪೊಲೀಸರು ಎಷ್ಟು ಜನ ಬರ್ತಾ ಇದ್ದಾರೆ, ನಮ್ಮಲ್ಲಿ ರಿಸರ್ವ್ ಪೊಲೀಸ್ ಎಷ್ಟು ಜನ ಇದ್ದಾರೆ ಅಂತ ಇವ್ರಿಗೆ ಇಂಟೆಲಿಜೆನ್ಸ್ ಹೇಳಲ್ವಾ sir? Sir, to such an extent intelligence ಹೇಳಿರುತ್ತೆ ಅಂದ್ರೆ ಇವರಿಗೆ ನಂಬರ್ ಆಫ್ ಡೆತ್ಸ್ ನ 1-2 ಅವರ್ಸ್ ಮುಂಚೆನೆ ಹೇಳಿರುತ್ತೆ ಸರ್ ಇಂಟೆಲಿಜೆನ್ಸ್. ನೀವು ಈ ಫಂಕ್ಷನ್ ನ ಮಾಡಿದ್ರೆ 11ರಿಂದ 15 ಜನ ಹೋಗ್ತಾರೆ, ನಾವು ತಡಿಯಕ್ಕಾಗಲ್ಲ ಅಂತ ಇಂಟೆಲಿಜೆನ್ಸ್ ಫಸ್ಟೇ ಹೇಳಿರುತ್ತೆ ಸರ್.
ಎಲ್ಲಿ ಕಾರ್ಯಕ್ರಮ ಮಾಡಬೇಕು ಅನ್ನೋದು ಕೂಡ ಮುಖ್ಯ ಆಗುತ್ತೆ.
ನಮ್ಮ ಇಂಟೆಲಿಜೆನ್ಸ್ 100% ಸರ್. ನೀವು ಇಲ್ಲಿ ಮಾಡಿದ್ರೆ ಇಷ್ಟು ಜನ ಹೋಗ್ತಾರೆ, ನೀವು ಇಲ್ಲಿ ಮಾಡಿದ್ರೆ ಇಷ್ಟು ಜನ ಹೋಗ್ತಾರೆ, ಇವತ್ತು ಮಾಡಿದ್ರೆ ಇಷ್ಟು ಜನ ಹೋಗೇ ಹೋಗ್ತಾರೆ, ನಮ್ಮ ಕೈಲಿ ಅಷ್ಟು ರಿಸರ್ವ್ ಇಲ್ಲ ಅಂತ ಇಂಟೆಲಿಜೆನ್ಸ್ ಇವ್ರಿಗೆ ಹೇಳಿರುತ್ತೆ ಸರ್. ಅಂದ್ರೂ ಈ ಡಿಸಿಷನ್ ನ ತಗೊಂಡಿರೋದು ಇಬ್ಬರಲ್ಲಿ ಒಬ್ರು, ಹೋಮ್ ಮಿನಿಸ್ಟರ್ ಅಥವಾ ಹೋಮ್ ಮಿನಿಸ್ಟರ್ ಆ ಡಿಸಿಷನ್ ತಗೊಂಡಿದ್ರು, ಚೀಫ್ ಮಿನಿಸ್ಟರ್ ಪರ್ಮಿಷನ್ ತಗೊಂಡೇ ಆ ಡಿಸಿಷನ್ ತಗೊಂಡಿರ್ತಾರೆ sir. So chief minister and home minister ಇಬ್ರು ಈ ಅಚಾತುರ್ಯಕ್ಕಲ್ಲ. ಯಾರಾದ್ರೂ ಇದನ್ನ ಅಚಾತುರ್ಯ ಅಂತ ಕರೆದ್ರೆ ಅದು ತಪ್ಪು ಸರ್. ಇದು ಕೊಲೆ sir. This is a murder. This is a freaking murder, and this murder has been committed clearly by our home minister and by our chief minister, sir. They have to take the responsibility, sir.
ಈ ಗೆಲುವು
They should say, yes, I knew about this, but I still let this function to happen. I still wanted those 11 innocent people to die, sir. ಅವ್ರು ಸಾಯಿಸಿದ್ದಾರೆ ಸರ್ 11 ಜನ, ಒಬ್ಬನಲ್ಲ ಸರ್. ಅವ್ರಿಗೆ ಏನ್ ಸರ್ ಆಗ್ಬೇಕು? karnataka ದಲ್ಲಿ ಎಷ್ಟು ಜನ ಸರ್ ಇದ್ದಾರೆ, ಅವ್ರಿಗೆ ಏನ್ ಸರ್ ಆಗ್ಬೇಕು 11 ಜನ ಹೋದ್ರೆ? ಆ ಚೀಫ್ ಮಿನಿಸ್ಟರ್ ಹಂಗೆ ಹೇಳ್ತಾರೆ, ಹೋಗ್ಲಿ ಬಿಡ್ರಿ ಅಷ್ಟೇ ಅಲ್ವೇನ್ರಿ, ಹೋಗ್ಲಿ ಬಿಡ್ರಿ ಅಂತ ಹೇಳ್ತಾರೆ ಸರ್. ಇಲ್ಲಿ ಇವ್ರಿಗಿರೋದು ಸರ್ ಒಬ್ನೇ ಮಗ, ಒಬ್ನೇ ಮಗ ಸರ್ ಇರೋದು. ಇಂಥ ಲೋಕಲ್ಸು ಇಂಥ ಪ್ರಾಮಾಣಿಕವಾಗಿ ಟ್ಯಾಕ್ಸ್ ಕಟ್ತಾ ಇರ್ತೀವಲ್ಲ ಸರ್, 5 ಲಕ್ಷ 8 ಲಕ್ಷ ತಿಂಗ್ಳಿಗೆ ಟ್ಯಾಕ್ಸ್ ಕಟ್ತಾ ಇರ್ತೀವಲ್ಲ ಸರ್, ನಾವು ಇವ್ರನ್ನ ಚೂಸ್ ಮಾಡಿರೋದಕ್ಕೋಸ್ಕರ, ಇವ್ರಿಗೆ ಓಟ್ ಹಾಕಿರೋದಕ್ಕೋಸ್ಕರ ನಾವು ಅನುಭವಿಸ್ಬೇಕಾಗಿರೋದು ಸರ್. ಅಂಡ್ ಅದನ್ನ ನಾವು ಅನುಭವಿಸ್ತಾ ಇದೀವಿ. ಯಾರೋ ಒಂದು RCB ಅಂತ ಒಂದು ಇಮೋಷನ್ ನ ಕ್ರಿಯೇಟ್ ಮಾಡಿದ್ರು, ಗೆದ್ದಾಗ ಎಷ್ಟು ಪಟಾಕಿ ಹೊಡೆದ್ರು ಅನ್ನೋದ್ರ ಮೇಲೆ ಇವ್ರಿಗೆ ಗೊತ್ತಾಗಲ್ವಾ ಸರ್?
ಚೂರು ಮುಂದೆ ಬರ್ಬೇಕು ನೀವು, ನಾನು ಹಿಂದೆ ಬಂದ್ರೆ ಲೋಗೋ ಹಿಡಿಯೋಕೆ ನೀವು ಮುಂದೆ ಬರ್ಬೇಕು.
ಇಂಟೆಲಿಜೆನ್ಸ್ ನಮ್ಮ ಇಂಟೆಲಿಜೆನ್ಸಿಗೆ ಅಷ್ಟು ತಲೆ ಇಲ್ವಾ ಸರ್? ಅದನ್ನ ಯಾರಾದ್ರೂ ಹೇಳಿದ್ರೆ, ಒಬ್ರು ಚೀಫ್ ಮಿನಿಸ್ಟರ್ ಹೇಳಿದ್ರೆ ಅದನ್ನ ಒಪ್ಕೊಳ್ಳೋದಕ್ಕೆ ನಾವೇನು ಪೆದ್ರ ಸರ್?
ಈಗ ಈ ಗೆಲುವನ್ನ ಈಗ
ಪಬ್ಲಿಕ್ ಪೆದ್ರ ಸರ್? ಪಬ್ಲಿಕ್ ಏನ್ ಅನ್ಕೊಂಡಿದ್ದಾರೆ ಸರ್ ಅವರು?
ಈಗ ಇವರು ಈ ಗೆಲುವನ್ನ ರಾಜಕೀಯ ಪ್ರಚಾರ ಪಡ್ಲಿಕ್ಕೋಸ್ಕರ ಏನಾದ್ರು ಮಾಡಿದ್ರು ಅನ್ನೋ ರೀತಿಯಲ್ಲಿ ಏನಾದ್ರು ನಿನ್ನೆ ಕಾರ್ಯಕ್ರಮ ಆಯೋಜನೆ ಆಗಿತ್ತು.
ಪಬ್ಲಿಕ್ ಸರ್ 100% ಅವ್ರು ಏನಕ್ಕೆ ಆರ್ಗನೈಸ್ ಮಾಡಿದ್ರು ಅನ್ನೋದು ನನಗ್ ಬೇಕಾಗಿಲ್ಲ ಸರ್. ಗೆದ್ರು ಯಾರು, ಒಂದು ಆರ್ಗನೈಸ್ರೆ 11ರಿಂದ 5 ಜನ ಸತ್ತಾರೆ.
ಅವ್ರಿಗೆ ಫಸ್ಟ್ ಇನ್ಫಾರ್ಮೇಶನ್ ಇತ್ತು, ಇತ್ತುನು ಏರಿ 11 ಜನ ಅಲ್ವೇನ್, 15 ಜನ ಅಲ್ವೇನ್ರಿ, ಹೋಗ್ಲಿಡ್ರಿ ಅಂತವ್ರ ಜನ ಅಂತ ಹೇಳಿ ಅವರು ಪರ್ಮಿಷನ್ ಕೊಟ್ಟಾರೆ sir. 100% sure about this. ಇದಕ್ಕಾಗಿರೋದು intelligence ಅಲ್ಲ ಸರ್, ಇದಕ್ಕೆ ಬೇಕಾಗಿ basic common sense. National intelligence ಬೇಕಾಗಿಲ್ಲ ಸರ್. ಹಿಂದಿನ ದಿವಸ ರಾತ್ರಿ ಗೆದ್ರು ಎಷ್ಟು ಫಂಕ್ಷನ್ ಆಗ್ತಾ ಇತ್ತು, ಸೆಲೆಬ್ರೇಷನ್ ಆಗ್ತಾ ಇತ್ತು, ಎಷ್ಟು ಕಡೆ ಪೊಲೀಸ್ ಅವ್ರ ಗಾಡಿ ನಿಲ್ಸಿ ಪೊಲೀಸ್ ಸೈರನ್ಗೆ ಡ್ಯಾನ್ಸ್ ಮಾಡ್ತಾ ಇದ್ರು ಜನ ಅಂದಾಗ್ಲೇನೆ ಅವ್ರಿಗೆ ಗೊತ್ತಿರುತ್ತೆ ಎಮೋಷನ್ ಯಾವ ಲೆವೆಲ್ ಇದೆ, ಎಷ್ಟು ಜನ ಸೇರ್ತಾರೆ ಅನ್ನೋದು ಅವಾಗ್ಲೇ ಗೊತ್ತಿರುತ್ತೆ. ಅದಕ್ಕೆ ಇಂಟೆಲಿಜೆನ್ಸ್ ಬೇಕಾಗಿಲ್ಲ ಸರ್. ನಮ್ಮ ಇಂಟೆಲಿಜೆನ್ಸ್ ಯಾವ ಲೆವೆಲ್ ಇದೆ ಅಂದ್ರೆ, ಪಾಕಿಸ್ತಾನಲ್ಲಿ ಯಾವ ಮಿಲಿಟೆಂಟ್ ಮನೆ ಎಲ್ಲಿದೆ, ಆ ಮನೆ ಮೇಲೆ ಬಾಂಬ್ ಹಾಕಕ್ಕೆ ಅವ್ರ ಬಾಂಬ್ನ ತಡಿದಲ್ಲೇ ಇರೋದಕ್ಕೆ ಏನ್ ಬೇಕು ಅನ್ನೋ ಲೆವೆಲಿಗೆ ನಮಗೆ ಇಂಟೆಲಿಜೆನ್ಸ್ ಬೇಕು. ಇದಕ್ ಬೇಕಾಗಿರೋದು ಬೇಸಿಕ್ ಕಾಮನ್ ಸೆನ್ಸ್. ಅಂಡ್ ಈ ಕಾಮನ್ ಸೆನ್ಸ್ ಇತ್ತು, ಇದ್ದೂನು ಈ ಡಿಸಿಷನ್ ತಗೊಂಡಿದ್ದಾರೆ. ಹಂಗಾಗೆ ನಾನು ಹೇಳ್ತಾ ಇರೋದು, this is a murder sir. And legally speaking, ಯಾರ್ಯಾರು ನಮ್ಮ ಲೀಗಲ್ ಅಡ್ವೈಸರ್ಸ್ ಇದ್ದಾರೆ ಅಥವಾ ಲೀಗಲ್ ಟೀಮ್ಸ್ ಇದೆ, ಲೀಗಲ್ ದೊಡ್ಡ ದೊಡ್ಡ ಟೀಮ್ಸ್ ಇರುತ್ತಲ್ಲ, ಅವ್ರಿಗೆ ನಾನು ಕಳೆಕಳೆಯಾಗಿ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಂತೀನಿ, ದಯವಿಟ್ಟು ಒಂದು ಮರ್ಡರ್ ಕೇಸ್ನ ನಮ್ಮ ಹೋಮ್ ಮಿನಿಸ್ಟರ್ ಮೇಲೆ ಮತ್ತೆ ಚೀಫ್ ಮಿನಿಸ್ಟರ್ ಮೇಲೆ ದಯವಿಟ್ಟು ದಯವಿಟ್ಟು ಹಾಕಿ ಹಾಕಿ ಗೆಲ್ಲಿ, ನೀವು ಗೆಲ್ತೀರಾ. ಯಾಕೆಂದ್ರೆ ಇದು ಗೊತ್ತಿದ್ದೇನೆ ಅವ್ರು ಸೈನ್ ಮಾಡಿರೋದು, ಗೊತ್ತಿದ್ದೆ ಇದನ್ನ ಆರ್ಗನೈಸ್ ಮಾಡಿರೋದು, ಗೊತ್ತಿದ್ದೆ 11 ಜನ ಬರ್ಬರ ಹತ್ಯೆ ಮಾಡಿದ್ದಾರೆ ಸರ್ ಅವರು.
ಪಶ್ಚಾತ್ತಾಪ ಇಲ್ವಲ್ಲ ಸರ್ಕಾರಕ್ಕೆ? ನಾವು ಈಗ ಇಷ್ಟೆಲ್ಲ 11 ಜನ ಸತ್ರುನು
ಸರ್, ಹತ್ಯೆ ಮಾಡಕ್ಕೆ ಸೈನ್ ಹಾಕಿದ್ಮೇಲೆ ಎಲ್ಲಿಂದ ಪಶ್ಚಾತ್ತಾಪ ಬರುತ್ತೆ ಸರ್? ಅವರಿಗೆ ಬೈ ಮಿಸ್ಟೇಕ್ ಇದಾಗಿದ್ರೆ ಪಶ್ಚಾತ್ತಾಪ ಬರುತ್ತೆ, ಅಯ್ಯೋ ನಾನು ಬೈ ಮಿಸ್ಟೇಕ್ ಈ ತಪ್ಪು ಮಾಡ್ಬಿಟ್ಟೆ ಅಂತ. ಗೊತ್ತಿದ್ದು ಮಾಡಿದ್ರೆ ಅವ್ರಿಗೆ ಗೊತ್ತಿರುತ್ತೆ ಸರ್, ಫಸ್ಟೇ ಗೊತ್ತಿರುತ್ತೆ. 11 ಜನ ಅಷ್ಟೇ ತಾನೆ ಬಿಡಿ, ನಮ್ಮ ಇಂಟೆಲಿಜೆನ್ಸ್ ಅವ್ರು 15 ಜನ ಹೇಳಿದ್ರು, ಹಿಂಗೋ 4 ಜನ ಬಚಾವಾಗಿದ್ದಾರೆ ಅಂತ ಹೇಳಿರ್ತಾರೆ.
ನಿಮ್ಮ ಹೆಸರು ಹೇಳಿ.
ಆ ರೇಂಜಲ್ಲಿ ಅವ್ರು ಕೂತಿರೋದು ಸರ್.
ಹೊರ್ಬೇಕು, ಇದು ಸರ್ಕಾರದ್ದೇ ವೈಫಲ್ಯ ಆಯ್ತಾ ಅಂತ ಪೊಲೀಸ್ ಮಹಾನಿರ್ದೇಶಕರೇ ಹೇಳಿದ್ದಾರೆ. ಇಲ್ಲಿ ಇದೇನೋ ಹೀಗೆ ನಡೆದ್ರೆ ವ್ಯವಸ್ಥೆ ಆಗಲ್ಲ, ಕಂಟ್ರೋಲ್ ಮಾಡಕ್ ಆಗಲ್ಲ ಅಂತ ಹೇಳಿದ್ದಾರೆ.
ಲೋಗೋ ಚೂರು ಚೂರು ಹಿಡಿತು, ಚೂರು ಹಿಡಿತು.
ಅವ್ರ ಮಾತಿಗೂ ಬೆಲೆ ಕೊಡ್ದಂಗೆ DCM, CM, home minister ಏನ್ ಮಾಡ್ತಾ ಇದ್ದಾರೆ? ಇದು ನೇರವಾಗಿ ಸರ್ಕಾರನೇ ಮಾಡ್ಸಿರುವಂತ ಕೊಲೆ ಅಂತಾನೆ ಹೇಳ್ಬೋದು ಆಯ್ತಾ.
ಇಷ್ಟು ಜನ ಹೊರಗಡೆ ಸತ್ತಿದ್ರು ಕೂಡ ಚಿನ್ನಸ್ವಾಮಿ ಸ್ಟೇಡಿಯಂ ಒಳಗಡೆ ಅದನ್ನ ಕಾರ್ಯಕ್ರಮನ ಸೆಲೆಬ್ರೇಷನ್ ಮಾಡ್ತಾರೆ.
ಸೆಲೆಬ್ರೇಟ್.
ಇದಕ್ಕೆ ಯಾವ ರೀತಿ
ಅದನ್ನೇ ಹೇಳ್ತಾ ಇರೋದು ಇವರು. ಇದು ಇವತ್ತೇ ಮಾಡಕ್ಕೆ ಇದ್ದಿದ್ದ, ಇನ್ನೊಂದ್ ತಿಂಗಳು ಆಗಿದ್ರು.
ಲೋಗೋ ಫುಲ್ ಬೆಂಕಿ ಹೊಡಿತೈತೆ.
ನಾನು ಒಂದು ಎಕ್ಸಾಂಪಲ್ ಹೇಳ್ತೀನಿ. ಒಬ್ಬ ಕೊಹ್ಲಿ ಬೇಲೂರಿಗೆ ಬರ್ತಾರೆ ಅಂದ್ರೆ ಕಪ್ ಗೆಲ್ಲೋದ್ ಬೇಡ, 1 ಲಕ್ಷ ಜನ ಸೇರ್ತಾರೆ. ಇವ್ರಿಗೆ ಗೊತ್ತಿರ್ಲಿಲ್ವಾ ಕಪ್ ಗೆದ್ದಿದ್ದಾರೆ, ಕೊಹ್ಲಿ ಇದ್ದಾರೆ. ಒಬ್ರು ನಾರ್ಮಲ್ ಇಲ್ಲಿ ಫಿಲ್ಮ್ ಆಕ್ಟರ್ಗಳು ಬಂದ್ರೆ 10,000, 20,000, 30,000, 40,000 ಜನ ಸೇರ್ತಾರೆ. ಇದು ಇಡೀ ವರ್ಲ್ಡ್ ಇಂದ ಎಲ್ಲ ಆಟಗಾರರು ಇದ್ದಾರೆ. 18 ವರ್ಷ ಆದ್ಮೇಲೆ ಗೆದ್ದಿದ್ದಾರೆ. ಈ ಸಂದರ್ಭದಲ್ಲೂ ಅವರು ಒಂದು ಸೆಕ್ಯೂರಿಟಿ ಮಾಡಿಲ್ಲ, ಒಂದು ಇದು ಮಾಡಿಲ್ಲ, ವ್ಯವಸ್ಥೆ ಮಾಡಿಲ್ಲ. ನಾವು ಮನೆಗಳಿಗೆ ಬೇಕಾದ್ರೆ ಒಂದು ಮದುವೆ ಮಾಡಿದ್ರೆ, ಏನ್ ಮಾಡಿದ್ರೆ, ಒಂದು ಫಂಕ್ಷನ್ ಮಾಡಿದ್ರೆ ವ್ಯವಸ್ಥೆ ಮಾಡ್ಕೊಳ್ತೀವಿ. ಇದು ಟೋಟಲಿ ಒಂದು CM ಅಂದ್ರೆ ಎಷ್ಟು ಅಧಿಕಾರಿಗಳು ಇರ್ತಾರೆ, ಒಂದ್ ಜೊತೆ ಒಂದು 100 ಅಧಿಕಾರಿಗಳು ಇರ್ತಾರೆ, ಇಂಟೆಲಿಜೆನ್ಸ್ ಇರ್ತಾರೆ, ಪೊಲೀಸ್ನವ್ರು ಇರ್ತಾರೆ, ಅವರು ಇವರು ಎಲ್ಲರೂ ಇರ್ತಾರೆ ಆಯ್ತಾ. ಟೋಟಲ್ ಫೇಲ್ಯೂರ್ ಇದು ಆಯ್ತಾ. ಕೊಡ್ಬಾರ್ದು ಅಂತ ಏನಿಲ್ಲ, ಗೌರವ ಕೊಡ್ಲಿ, ಬಟ್ ವ್ಯವಸ್ಥೆ ಮಾಡ್ಕೊಂಡು ಕೊಡ್ಲಿ ಆಯ್ತಾ.
ಅಲ್ಲಲ್ಲ, ಬೇರೆ ಬೇರೆ ಇದಕ್ಕೆ ಗೌರವ ಕೊಡಲ್ಲ ಬೇರೆ.
ಬೇರೆ ಗೇಮ್ ಅಲ್ಲಿ ಇಷ್ಟೊಂದು ಗೌರವ ಏನಕ್ಕೆ?
ಹೌದು, ಈಗ ಜನ ಮಾಡೋ ಜಾತ್ರೆ ಮಾಡೋ ತರ ಆಗಿದೆ.
ಜನನೂ ಇದಾಗ್ಬೇಕು, ಥಿಂಕ್ ಮಾಡ್ಬೇಕು, ಎಲ್ಲದೂ ಇದು ಅಂತಲ್ಲ. ಆದ್ರೂ ಅದ್ರಲ್ಲೂ ಬಟ್ ವ್ಯವಸ್ಥೆ ಇಷ್ಟು ಕ್ರೌಡ್ ಸೇರುತ್ತೆ, ಇಷ್ಟು ಇದಾಗುತ್ತೆ ಅಂತ ಗೊತ್ತು, ಆಯ್ತಾ? ವ್ಯವಸ್ಥೆ ಮಾಡ್ಕೊಂಡಿರೋದು ಇದು ಏನೋ ಒಂಥರ ಉಡಾಫೆ ಮಾತು, ಆಯ್ತಾ? ಏನೋ ಒಂಥರ ಇದು, ಆಯ್ತಾ? ಧೋರಣೆ ಇದು. ಚೇತನ್ ಅಂತ.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.